ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ರಾತ್ರಿ ನಮ್ಮ ಕರ್ನಾಟಕ ರಾಜ್ಯದಿಂದ ಒಂದು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಕೊಂತು ಏನೋ ಗೊತ್ತಿಲ್ಲ, ಅದು ನಮ್ಮ ಲೋಕಸೇವಾ ಆಯೋಗ ವಿತರಿಸಿದಂಥ ಹಾಲ್ ಟಿಕೆಟ್. ರಾತ್ರಿ 12 ಗಂಟೆವರೆಗೂ ಕೂಡ ಹಾಲ್ ಟಿಕೆಟನ್ನು ಕೊಟ್ಟಿದ್ದಾರೆ. ಈಗ ಹಾಲ್ ಟಿಕೆಟ್ ಕೊಟ್ಟಿರೋದೇನು ಇಶ್ಯೂ ಅಲ್ಲ, ಹಾಲ್ ಟಿಕೆಟ್ ಕೊಟ್ಟ ಸಂದರ್ಭದಲ್ಲಿದ್ದಂಥ ಪರಿಸ್ಥಿತಿ ಆ್ಯಂಡ್ ಅಲ್ಲಿಗೆ ಬಂದಿದ್ದಂಥ ಎಲ್ಲ ಅಭ್ಯರ್ಥಿಗಳ ಸ್ಥಿತಿಗತಿ ಆ್ಯಂಡ್ ಇನ್ನೂ ಹಲವಾರು ಜನ ದೂರ ದೂರದ ಊರುಗಳಲ್ಲಿದ್ದಾರೆ, ಅವರು ಇನ್ನೂ ಕೂಡ ಹಾಲ್ ಟಿಕೆಟನ್ನು ರಿಸೀವ್ ಮಾಡ್ಕೊಂಡಿಲ್ಲ. ಸೊ ಒಂದು ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ದರೆ ಈ ರೀತಿ ನೀವು ಕೆಲಸ ಮಾಡ್ತಾ ಇರಲಿಲ್ಲ. 12 ಗಂಟೆ ಹೊತ್ತಲ್ಲಿ ಹೆಣ್ಮಕ್ಳು ತಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಬಂದು ಆ KPSC ಕಚೇರಿ ಮುಂದೆ ನಿಂತಾಗಲೂ ಅಟ್ಲೀಸ್ಟ್ ಒಂದು ಸರ್ಕಾರದಲ್ಲಿರುವಂಥ ಸಚಿವರಿಗಾದರೂ ಒಂದು ಮಾನವೀಯತೆ ಬೇಡವಾ? ರೋಡಲ್ಲಿ ಯಾವುದಾದ್ರೂ ಒಂದು ಆಕ್ಸಿಡೆಂಟ್ ಆಗಿರೋ ಬಿದ್ದಿರೋ ವ್ಯಕ್ತಿನ ಇಮಿಡಿಯೇಟಾಗಿ ಒಬ್ಬರು ಎತ್ಕೊಂಡು ಹೋಗಿ ಸೈಡ್ಗೆ ಹಾಕಿ ಏನೋ ಒಂದು ಮಾಡ್ತಾರೆ, ಅದು ಮಾನವೀಯತೆ. ಅಂಥದ್ರಲ್ಲಿ ಆ ಕಚೇರಿ ಮುಂದೆ ಅಷ್ಟೊಂದು ಜನ ಅಭ್ಯರ್ಥಿಗಳು ರಾತ್ರೋರಾತ್ರಿ ಬಂದಿದ್ದಾರೆ. ಈ ಒಂದು ನೀವು ನಡ್ಕೊಂಡಿರೋ ರೀತಿ ಖಂಡಿತವಾಗಿ ಹೇಳ್ತೀನಲ್ಲ, ದೊಡ್ಡ ಮಟ್ಟದ ನಿಮ್ಗೆ ಹೊಡೆತ ಅಂತೂ ಕೊಡುತ್ತೆ. ಏನು ಬಿಟ್ಟಿಲ್ಲ ಅಂದರೂ ಆ ಕರ್ಮ, ಆ ಅಭ್ಯರ್ಥಿಗಳ ನೋವು ನಿಮ್ಮನ್ನು ಬಿಡಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಇವ್ರು ಏನು ಅಮುಖ್ಯ ಪರೀಕ್ಷೆ ನಡ್ಸ್ಕೊಳತಕ್ಕೆ ಹೋಗ್ತಿದ್ದಾರೆ ಈಗ ಇವತ್ತಿಂದ. ಸೊ ಈ ಅಮುಖ್ಯ ಪರೀಕ್ಷೆಗೆ ಖಂಡಿತವಾಗಿ ನ್ಯಾಯಾಲಯದ ಮೂಲಕನೇ ಮತ್ತೆ ಚಾಟಿ ಏಟ್ ಸಿಗುತ್ತೆ. ಈಗ ಅವಕಾಶ ಕೊಟ್ಟಿರೋರು ಇನ್ನೂ ಹಾಲ್ ಟಿಕೆಟ್ ತೊಗೊಂಡಿಲ್ಲ, ಅರ್ಜಿ ಕೊಟ್ಟಿಲ್ಲ. ರಾತ್ರಿ KPSC ಕಚೇರಿಯಲ್ಲಿ ಕೂತ್ಕೊಂಡು ಕ್ವಶನ್ ಪೇಪರ್ ಜೆರಾಕ್ಸ್ ಮಾಡ್ತಾರಂತೆ. ಎಂಥ ಪರೀಕ್ಷೆ ಇದು ನಿಜವಾಗ್ಲೂ. ಎಲ್ಲದಕ್ಕಿಂತ ದೊಡ್ಡದಾಗಿ ಇಲ್ಲಿ ನಾವು ಯಾರಿಗಾದರೂ ಏನು ಮಾಡಬೇಕು, ಇವರಿಗೆ ಶಿಕ್ಷೆ ಕೊಡಬೇಕು ಅಥವಾ ಪನಿಷ್ಮೆಂಟ್ ಕೊಡಬೇಕಂದ್ರೆ KPSCಗಿಂತ ಮುಖ್ಯವಾಗಿ ಸರ್ಕಾರದವ್ರಿಗೆ ಕೊಡಬೇಕು. ನಮ್ಮನ್ನು ಆಡ್ತಕ್ಕಂಥವ್ರು ಈ ಮಟ್ಟದ ಒಂದು ಬೇಜವಾಬ್ದಾರಿಯನ್ನು ತೋರ್ತಾ ಇದ್ದಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಆ ಒಬ್ಬ ಅಧಿಕಾರಿ ಇದ್ದಾನೆ, ಆತನ ಹೆಸರೇ ಹೇಳೋದು ಬೇಡ, ಅಷ್ಟರ ಮಟ್ಟಿಗೆ ಆತ CM ಜೊತೆ ಈ ಪರೀಕ್ಷೆ ಬಗ್ಗೆ ಕಮಿಟ್ಮೆಂಟ್ ಇಟ್ಕೊಂಡ್ಬಿಟ್ಟಿದ್ದಾನೆ. ಅದನ್ನು ನಾನು ಯಾವ ರೀತಿಯಾಗಿ ಹೇಳಬೇಕು, ಆತನ ಹೆಸರು ಹೇಳೋದಕ್ಕೂ ಕೂಡ ನಮಗೆ ಅಸಹ್ಯ ಆಗುತ್ತೆ. ಆ ಮಟ್ಟಿನ ಅಧಿಕಾರಿ ಆತ. ಆತ ಒಬ್ಬತನ ಒಂದು ಈಗೋ ಏನು ಆತನಿಗೆ ಕಾಡ್ತಿದೆಯೋ ಗೊತ್ತಿಲ್ಲ. ಅದರಿಂದ ಸಾವಿರಾರು ಅಭ್ಯರ್ಥಿಗಳ ಬದುಕು ಬೀದಿಗೆ ಬಂದಿದ್ದಂತೂ ಸುಳ್ಳಲ್ಲ. ಬಟ್ ಆತನಿಗಂತೂ ಹೇಳ್ತೀನಲ್ಲ, ಅಂತಿಂಥ ಶಿಕ್ಷೆನ ದೇವರೇ ಕೊಡ್ತಾನೆ. ಆತ ನಂಬಿರುವಂಥ ಆತನ ದೇವರೇನಿದ್ದಾನೆ ಆತನೇ ಕೊಡಬೇಕು. ಅಷ್ಟರ ಮಟ್ಟಿಗೆ ಆತ ವರ್ತನೆ ಮಾಡ್ತಾ ಇದ್ದಾನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಪರೀಕ್ಷೆನಾದರೂ ನಡೆಸ್ಕೊಳ್ರಿ, ಫಲಿತಾಂಶನಾದರೂ ಬಿಟ್ಕೊಳ್ಳಿ, ಬಟ್ ಈ ಒಂದು ಪರೀಕ್ಷೆಯ ಕಂಪ್ಲೀಟ್ ಆದಂಥ ಪ್ರೊಸೆಸ್ಸು ಮುಗಿಬಾರ್ದು, ಮುಗಿಯೋದಕ್ಕೆ ಬಿಡಬಾರ್ದು ಕೂಡ ಅಷ್ಟೇ. ಅದೇನಾದರೂ ಆಗಲಿ ಪರವಾಗಿಲ್ಲ, ಅದು ಸ್ವಾರ್ಥ ಅಂತನಾದರೂ ತಿಳ್ಕೊಳ್ಳಿ. ಕೇವಲ ಇದು ಏನಿಲ್ಲಿ ಅಕ್ರಮ ಮಾಡ್ತಾ ಇರೋರ್ಗೆ ಅಷ್ಟೇ ಅಲ್ಲ, ಕೆಲವರು ಎಲ್ಲೋ ಒಬ್ಬರಿಬ್ಬರು ಇದ್ದೇ ಇರ್ತಾರೆ ಪ್ರಾಮಾಣಿಕರು, ಅವ್ರಿಗೂ ಕೂಡ ಇದರಿಂದ ಅನ್ಯಾಯ ಆಗುತ್ತೆ ಅನ್ನೋದನ್ನು KPSC ಮರ್ತೇ ಬಿಟ್ಟಿದೆ. ಖಂಡಿತವಾಗಿ ಪ್ರಾಮಾಣಿಕರು ಕೂಡ ಎಲ್ಲೋ ಒಂದಿಷ್ಟು ಜನ ಪಾಸ್ ಆಗಿರ್ತಾರೆ. ಮೊದಲಿಂದನೂ ಕೂಡ ನಾವು ಅವ್ರ ಬಗ್ಗೆ ಕೂಡ ಕನ್ಸರ್ನ್ ಇಟ್ಕೊಂಡೇ ಇದ್ದೀವಿ. ಅವರು ಕೂಡ ಈಗ ಮುಖ್ಯ ಪರೀಕ್ಷೆ ಬರೆದು ಇನ್ ಕೇಸ್ ಪಾಸಾಗಿ ಇಂಟರ್ವ್ಯೂಗೆ ಹೋದರೆ ನಾಳೆ ಅವರಂತೂ ಆಯ್ಕೆ ಆಗಲ್ಲ ಬಿಡಿ, ಅವ್ರು ಮಾಡ್ತಾ ಇರುವಂಥ ಕೆಲಸದಿಂದ. ಬಟ್ ಆದರೆ ಅವ್ರು ಅಟ್ಲೀಸ್ಟ್ ಇಷ್ಟೊಂದು ಶ್ರಮ ಪಟ್ಟಿದ್ದಾದರೂ ವ್ಯರ್ಥ ಆಗುತ್ತಲ್ಲ ಒಂದು ಅನ್ನೋ ಒಂದು ಸೆನ್ಸ್ ಇಲ್ವಾ? ಒಂದು ರಾಜ್ಯದ ಪ್ರತಿಷ್ಠಿತ ಲೋಕಸೇವಾ ಆಯೋಗದ ಒಂದು ಪರೀಕ್ಷೆಗೆ ಇಷ್ಟೊಂದು ಬೇಜವಾಬ್ದಾರಿ, ಇಷ್ಟೊಂದು ಅವಸರ, ರಾತ್ರೋರಾತ್ರಿ ಹಾಲ್ ಟಿಕೆಟ್ ಕೊಡುವಂಥದ್ದು ಎಲ್ಲಿಂದ ಈ ರೀತಿಯಾದಂಥ ಐಡಿಯಾಸ್ ಬರ್ತವೆ ಇವರಿಗೆ?
ಯಾರು ಇವ್ರಿಗೆ ಇದನ್ನೆಲ್ಲ ಮಾಡೋದಕ್ಕೆ ಇಷ್ಟೊಂದು ಬಂಡ ಧೈರ್ಯವನ್ನು ಕೊಡ್ತಾರೆ? ಖಂಡಿತವಾಗಿಯೂ ನಮ್ಮ ಜಿಲ್ಲೆಯವರು ಎನ್ಸ್ಕೊಂಡವರೇ ಇದಕ್ಕೊಂದು ಅಧ್ಯಕ್ಷರಿದ್ದಾರೆ KPSCಗೆ. ನಮಗೆ ನಮ್ಮ ಜಿಲ್ಲೆಯವ್ರನ್ನ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ, ಅಷ್ಟರ ಮಟ್ಟಿಗೆ ಅವರು ಈ ಒಂದು ವ್ಯವಸ್ಥೆಯ ಬಗ್ಗೆ ಜೊತೆಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಿನ್ನೆ ಅವರೇ ಹೇಳಿದ್ದು ಹೇಳಿಕೆಯನ್ನು, ಹೌದು ನಾನು ಏನು ನಿರ್ಧಾರ, ಏನು ರಿಪ್ಲೈ ಕೊಟ್ರಿ ಶಿವಶಂಕರಪ್ಪ ಸಾವ್ಕಾರ್ ಸರ್, ಏನು ರಿಪ್ಲೈ ನಿಮ್ಮಿಂದ ಬಂದಿದ್ದಂಥದ್ದಾದರೂ ಏನು? ನಿಮ್ಮನ್ನು ಬಡ ಜಿಲ್ಲೆ, ಏಷ್ಯಾ ಖಂಡದಲ್ಲಿ ಹಿಂದುಳಿದ ತಾಲೂಕಿದೆ, ಆ ತಾಲೂಕಿಂದ ಬಂದವರು ನೀವು. ಅಟ್ಲೀಸ್ಟ್ ನೀವೊಂದು ಮಾದರಿಯಾಗಿ ನಿಮ್ಮ ಒಂದು ನಡೆಯನ್ನಾದರೂ ಇಟ್ಕೊಂಡಿದ್ರೆ ಖಂಡಿತವಾಗಿಯೂ ನೀವು ಒಂದು ವಿದ್ಯಾರ್ಥಿಗಳ ಮನಸ್ಸಲ್ಲಾದರೂ ಉಳಿತಾ ಇದ್ರಿ. ನೀನು ಏನಾದರೂ ಒಂದು ನಿರ್ಧಾರ ತೆಗೆದುಕೊಂಡಿದ್ದರೆ ನೀವು ಕೂಡ ಅದೇ ರೀತಿ ಅಂದಾಗ ಯಾರ ಹತ್ರ ಬಂದು ನಿಮಗೂ ಕೂಡ ಮನವಿ ಮಾಡಿಕೊಂಡ್ರು ಅಭ್ಯರ್ಥಿಗಳು. ಇನ್ನು ಸರ್ಕಾರ ಬಿಡಿ, ಅದು ಮಲಗೆ ಬಿಟ್ಟಿದೆ, ಕಂಪ್ಲೀಟ್ಲಿ ಸ್ಲೀಪಿಂಗ್ ಗೌರ್ಮೆಂಟ್ ಅದು, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಅವರಿಗೆ ಏನು ಅವ್ರು ಮಲಗಿರೋ ನಿದ್ದೆ, ಕುಂಭಕರ್ಣ ನಿದ್ದೆಗೆ ಎಚ್ಚರ ಹೆಂಗೆ ಮಾಡಬೇಕು ಅಂತ ಗೊತ್ತಿದೆ ವಿದ್ಯಾರ್ಥಿ ಶಕ್ತಿಗೆ, ಅದು ಮಾಡುತ್ತೆ. ಈಗ ಆಲ್ರೆಡಿ PSI ಸ್ಕ್ಯಾಮ್ದು ಏನಾಯಿತು ಅಂತ ಗೊತ್ತೇ ಇದೆ, ಅಗೇನ್ ಇದು ಕೂಡ ಆಗುತ್ತೆ. ಬಟ್ ಇಲ್ಲಿಗಂತೂ ಕಾನೂನಾತ್ಮಕವಾಗಿ ಅವರು ಎಲ್ಲ ರೀತಿಯಿಂದ ಸಿಕ್ಕಾಕೊಂಡಿದ್ದಾರೆ. 100% ಅವರು ಇದರ ಒಂದು ಶಿಕ್ಷೆಯನ್ನು ಅನುಭವಿಸ್ತಾರೆ. ಯಾವುದೇ ಕಾರಣಕ್ಕೂ ಅದು ಸ್ಟಾಪ್ ಆಗಲ್ಲ. ಎಂತಹ ಶಕ್ತಿಗಳು ಅವರ ಜೊತೆ ಇದ್ದರೂ ಈಗ ನೋಡಿದರೆ ನ್ಯಾಯಾಲಯದಿಂದ ಅವಕಾಶ ಮಾಡಿಕೊಟ್ಟಿರ್ತಾನೆ, ಅದೇ ನ್ಯಾಯಾಲಯದಿಂದಲೇ ಇದೇ ನೋಟಿಫಿಕೇಷನ್ನ ರದ್ದು ಮಾಡಿಸಲಾಗುತ್ತೆ, ಅದಂತೂ ಶೋರ್. ಅದು ಯಾವ ರೀತಿಯಾದಂಥ ಎಷ್ಟು ಲಕ್ಷ ಖರ್ಚಾದರೂ ವಿದ್ಯಾರ್ಥಿಗಳು ರೆಡಿ ಇದ್ದಾರೆ. ಆಗಿರುವಂಥದ್ದಂತೂ ಅನ್ಯಾಯ ಆಗೋಗಿದೆ, ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರು ಹೆಂಗೋ ಪರೀಕ್ಷೆಯಿಂದ ವಂಚಿತರಾಗಿದ್ದಾರೆ, ಎಲ್ಲವನ್ನು ಬಿಟ್ಟು ನಿಂತು ಬಿಡ್ತಾರೆ. ಕೊನೆಯ ಅವಕಾಶವನ್ನು ಕೂಡ ಕಳ್ಕೊಂಡಿದ್ದಾರೆ. ಎಂಥ ಪರಿಸ್ಥಿತಿ ಅಂದರೆ ಬೇಡ್ಕೋಬೇಕಾ ಒಂದು ಪರೀಕ್ಷಾ ವಿಚಾರಕ್ಕೆ. ನಿನ್ನೆ ರಾತ್ರಿ ಹಲವಾರು ಮಾಧ್ಯಮಗಳಲ್ಲಿ ಬಂತು, ರಾತ್ರೋರಾತ್ರಿ ಹಾಲ್ ಟಿಕೆಟ್ಗೋಸ್ಕರ ವಿದ್ಯಾರ್ಥಿ, ಅಟ್ಲೀಸ್ಟ್ ಆ ಮಾಧ್ಯಮಗಳ ಸುದ್ದಿಯನ್ನಾದರೂ ನೋಡ್ತಾರಾ ಇಲ್ವ ಜನಪ್ರತಿನಿಧಿಗಳು? ಒಬ್ಬರಾದರೂ ಒಬ್ಬರು ಕಿಂಚಿತ್ ಒಂದು ಟ್ವೀಟ್ ಆದರೂ ಮಾಡಿದ್ರ? ಎಲ್ಲ ಬಿಡೀ ವ್ಯವಸ್ಥೆ ಕಂಪ್ಲೀಟ್ ಆಗಿ ಹೋಗಿದೆ. ನಿಜವಾಗ್ಲೂ ವಿದ್ಯಾರ್ಥಿಗಳು ಯಾಕೆ ರಾಜಕೀಯಕ್ಕೆ ಬರಬೇಕು ಅನ್ನೋದು ಒಂದೊಂದು ಸಲ ಈ ವಿಷಯವನ್ನು ನೋಡಿದಾಗ ಅನಿಸುತ್ತೆ. ಪ್ರಾಮಾಣಿಕವಾಗಿರುವಂಥವ್ರು ವಿದ್ಯಾರ್ಥಿಗಳು ನಿಜವಾಗ್ಲೂ ರಾಜಕೀಯಕ್ಕೆ ಬರಲೇಬೇಕು. ಕಾರಣ ಇತ್ತೀಚೆಗೆ ಎಲ್ಲ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ನಾವು ನೋಡಿದ್ದೀವಿ, ಸ್ಟೂಡೆಂಟ್ ಮೂಮೆಂಟ್ಸ್ ಆದಾಗ ಏನೇನು ಆಗಿದೆ, ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ ಒಂದು ಆಗಲೇಬೇಕು. ಅಲ್ಲಿವರೆಗೂ ಇದೆಲ್ಲ ಯಾವುದೇ ರೀತಿ ಬದಲಾಗಲ್ಲ ಅಂತ ಹೇಳ್ತಾ ಧನ್ಯವಾದಗಳು. ಆ್ಯಂಡ್ ಆಲ್ the best ಅಂತೂ ಹೇಳೋಕ್ಕಾಗಲ್ಲ, ಕಾರಣ ಆಲ್ the best ಹೇಳೋದಕ್ಕೆ ಏನೂ ಉಳ್ಕೊಂಡಿಲ್ಲ. ಅಗೇನ್ ಧನ್ಯವಾದಗಳು.